ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊತೀನಿ. ಬರ್ರಿ, ಇವತ್ತಿನ ಹಿಡಿದ್ರಾಗ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ನಂದಂತೂ ರೂಟೀನ್ ಸ್ಟಾರ್ಟ್ ಆಯ್ತು ರೀ. ಬೆಳಿಗ್ಗೆ ಅರ್ಶಿಯ ನಾನು ಜಲ್ದಿ ಎದ್ದೀವಿ ರೀ. ಎದ್ದು ನಮಾಜ್ ಮಾಡಿಕೊಂಡು ಆಮೇಲೆ ಕಡೆ ತಸ್ಬಿ ಅದೆಲ್ಲ ಓದಿದ್ವಿ, ಕುರಾನ್ ಓದಿದ್ವಿ ರೀ. ಆಕಿನೂ ಸ್ನಾನ ಅದೆಲ್ಲ ಮಾಡಿ ಶಾಲೆಗೆ ರೆಡಿ ಆದ್ಲು ರೀ. ಆಮೇಲೆ ಕಡೆ ನಾನು ಸ್ವಲ್ಪ ದೇವ್ರಿಗದೆಲ್ಲ ದೀಪ ಹಚ್ಚಿದ್ರಿ. ಮತ್ತು ದರ್ಗಾಕ್ಕೆ ಹೋಗಿ ಬರ್ಬೇಕು. ಆರೀಫ ಅಯ್ಯೋ ಎದ್ದಾಡ್ರಿ, ಥಂಡಿ ಬರತೈತಿ ಯಾಕೆ ಹೋಗಿ. ಥಂಡಿನ ಐತಮ್ಮ ಈಗ, ಇದು ಚಳಿಗಾಲ ಅಲ್ಲ, ಈಗ ಥಂಡಿನ ಇರ್ತೈತಿ ಈಗ. ಹೇಳು ಚಾಕದಿ ಹೇಳಮ್ಮ. ಹಾಂ ಆರಿಫ, ಏನು ಮಾಡಕುಂತ ಈಗ?
ಹ್ಞೂ. ಸಾರು ಇದು ಹಾಕ್ತೆ ಸಾರಿಗೆ.
ಸಾರಿಗೆ ಹಾಕಿದನ? ಯಾಕೆ ಥಂಡಿ ಭಾಳ ಆತೈತನವ?
ಮುಂಜಾನೆ ಥಂಡಿ ಬರತ್ತಿತ್ತು, ಹಾಕೊಂಡೆ ಈಗ ಕಳೆದಿಡ್ಬೇಕು ಮತ್ತೆ.
ಹಾಂ, ಈಗ ಮತ್ತೆ ಕಳಿಬೇಕು.
ಈಗ ಥಂಡಿರಲ್ಲ, ನಸಗ್ನಾಗ ಅಷ್ಟ ಥಂಡಿ ಇರ್ತೈತಿ.
ಹಾಂ, ಥಂಡಿ ಇರ್ತೈತನ?
ಹ್ಞೂ.
ಚಲೋ ಬಿಡುವ. ಇದು ಚಾ ಬಿಸಿ ಮಾಡಿ ಬಂದೆ.
सब जाता हो।
ಹಾಂ,
ಅದೇ ಗುಳ್ಗಿ ಚೀಲ ತೊಗೊಂಬಂದು ಕೊಡ್ತೀನಿ.
पकड़ो ना मम्मा,
ಕುಡಿದೆ ನೀನು ಚಾನ?
वो जाता हो।
ಚಾ ಕುಡ್ದೆ.
ಕುಡಿದೆ?
ಹ್ಞೂ.
ಹ್ಞೂ. ಇವ ನಮಗೂ ಇನ್ನೊಂದು ಸ್ವಲ್ಪ ಕೊಡುವ ಚಾನ.
आके खा मम्मा, खा बंगारू।
ಬಿಸಿಟ್ಟೆ ನೋಡಿಲ್ಲ.
ಚಾ ಒಂದಿಟ್ಟು ಕುಡಿದ್ನಿ ಅಂದ್ರೆ ಎನರ್ಜಿ ಬರುತ್ತೆ ಮತ್ತು ಮೈ ಒಳಗೆ.
छोड़,
ಜಾಸ್ತಿ ಕುಡಿಬಾರ್ದು ಅಂತಾರ. ಅದು ಇದನ್ನು ಕಾಸ್ಕೊಂಬಂದೆ ಈಗ ಇಟ್ಟಂಗಿ, ಕಾಲಿಗೆ ಇಟ್ಟಂಗಿ ಕಾಸ್ಕೊಂಬಂದಿರಿಪ್ಪ.
पकड़े तो नहीं यार, लगता नहीं मम्मा वो। अब्बा
ಅದ್ನ ಹೇಳಿದ್ರಲ್ರಿಪ್ಪ, ಏನೋ ಒಂಚೂರು ನೋವು ಕಡಿಮೆ ಅನ್ಸಂಗೆ ಅನ್ಸಾಕತ್ತಾರದು ಇಟ್ಟಂಗಿ ಕಾಸ್ಕೊಳ್ಳೋದ್ರೊಳಗೆ.
अब्बा
ಗುಳ್ಗಿನೂ ತೊಗೊಂಬಂದಿಲ್ರಿ. ಅಮ್ಮ ಕೇಳಿದ್ರಿ ಬೆಳಿಗ್ಗೆ ಎದ್ದು ಗುಳ್ಗಿ ತೊಳಕತಿ ಅಲ್ವಾ ಅಂತಂದು, ತೊಳಕತ್ತೀನಿ ತಗೋರಮ್ಮ ಅಂತ ಹೇಳಿದೆ ರೀ.
कौन जाता बा उधर है।
ಒಂದು ತಿಂಗಳದ ಗುಳ್ಗಿ ಬರ್ದ್ರಿ ಅವರು. ಒಂದು 10 ದಿನದ ಗುಳ್ಗಿ ತೊಗೊಂಬಂದು ಒಂದು 20 ದಿನ ನುಂಗಿದ್ದೇನೆ ರೀ ಈಗ ಅವನ್ನ. 10 ದಿನದ ತೊಗೊಂಬಂದೆ, 10 ಗುಳ್ಗಿ ತೊಗೊಂಬಂದೆ.
वो अंदर चलो।
ಮೊದಲ ರಾತ್ರಿ ಎಲ್ಲ ಆಯ್ ಮಾಡೀನಿ ರೀ. ಬೆಳಿಗ್ಗೆ ಒಂದು ರಾತ್ರಿ ಒಂದು ತೊಗೊಳವಿದು. ಮೊದಲು ಅಷ್ಟು ರಾತ್ರಿ ಎಲ್ಲ ಆಯ್ ಮಾಡಿ ಮತ್ತು ಒಂದು 10 ದಿನ ಮತ್ತೆ ಬೆಳಿಗ್ಗೆ ತೊಗೊಳವೆಲ್ಲ ಆಯ್ ಮಾಡೀನಿ. ಹಂಗೆ ತೊಗೊಂಬಿಟ್ಟೀನಿ ರೀ ಗುಳ್ಗಿ. ಕರೆಕ್ಟಾಗಿ ತೊಗೊಲೇ ಇಲ್ಲ ಅವನ್ನ.
उमरा का गाड़ी उमरा का गाड़ी
ಹೋಗ್ಲಿ ಬಿಡತ್ತಾಗ ಅಂತ ಹೇಳಂದು ಸ್ವಲ್ಪ ಇಟ್ಟಂಗಿನ ಕಾಸ್ಕೊಂಡು ಕಾಲಿಗೆ ಹಚ್ಕೊಳಕತ್ತೀನಿ ರೀ. ಅದು ಚುರು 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 ಅಂತೈತ್ರಿಪ್ಪ, ಜೀವ ಹೋದಂಗೆ ಆಕೈತಿ.
वो अंदर पर्टिकुलर उसके ना नीचे दौड़ा बाहर
ಗಸ ಗಸ ತಿಕ್ಕೇಬೇಕದು. ಹಂಗೆ ಒಮ್ಮಕ್ಲೆ ಬರಿ ಕೊಟ್ಟಂಗೆ ಆಕೈತಿ ಅದು, ಅಷ್ಟು ನೋವು ಆಕೈತಿ.
नहीं रखनी।
ಏನದು ಕೇಕ ತಿಂದು ಅರ್ಶಿಯ?
तू खेलता नहीं सोना मम्मा, पकड़े तो नहीं खिलता वो।
ಹ್ಞೂ ನೋಡ್ರಿ, ಖಾಲಿ ಇದನ್ನ ಇಟ್ಟು ಹೋಗ್ಯಾಳ್ರಿ.
ಇಲ್ಲ, ನಾನೇ ಈಗ
यहाँ रख मम्मा, वहाँ ऊपर रखो।
ಹ್ಞೂ,
मैं कल मारो के नहीं मैं या नीचे खेल।
ಕೇಕ್ ಮಾಡಾಕ. ಹ್ಞೂ, ಸಣ್ಣದಿದ್ರೆ ಇದಿತ್ತಲ್ಲ ಚಂತಲ್ಲ ಇಂಥದ್ದು ಹಿಡಿದ್ನ ತೊಳೆದಿದ್ದನ್ನ ಇದನ್ನ.
ತೊಳೆದ ಇಟ್ಬಿಟ್ರೆ ಯಾವ್ದ? ಹಾಂ, ಇದು ತೊಳೆದ್ರಿ ಹ್ಯಾಪಿ ಬರ್ತಡೇ ಅಂತ.
यहाँ रख नीचे, जाता वो अपने आप।
ಹ್ಯಾಪಿ ಬರ್ತ್ಡೇ ಬಿದ್ದು.
यहाँ रख, यहाँ रख, जाता हुआ तो मैं उठा के रख नीचे रख हाथ है, वो जाता रख माँ।
ಹ್ಞೂ, ಮಸ್ತ್ ಇತ್ರಿ ನಿನ್ನೆ ಕೇಕ್. ಮತ್ತು ಫುಲ್ ಎಂಜಾಯ್ ಮಾಡಿದ್ವಿ ನಾವು ನಮ್ಮ ಮುನ್ನಾರ್ ಜೋಡಿ. ಚಲೋ ಅನಿಸ್ತ್ರಿ, ಖುಷಿ ಆತು.
छोड़ तू, पकड़ो ना हाथ, हाथ पकड़ो ना को,
ಕೇಕ್ ಎಷ್ಟು ಚಲೋ ಐತಲ್ಲ ಅದು.
ಪೇಸ್ಟ್ರಿ ಅದ.
ಅರ್ಶಿಯ ಮಸ್ತ್ ತೊಗೊಂಬರ್ತಾಳ್ರಿ ಕೇಕ್.
नीचे जाओ ना तो
ನಾನೇ ಹೇಳ್ದೆ ಸಾದಾ ತಗೊಬರಕತ್ತೈತಿ.
नीचे जा,
ಹ್ಞೂ, ಸಾದಾ ತರ್ತೀನಿ ಅಂದ್ಲ ಅರ್ಶಿಯ ರೀ.
छोड़ हाथ।
ಆಪ ನಾನು ನಿನ್ನ ಕೂಡಿ ಆಕೆ ಒಬ್ಬಾಕೆ ಇದು ಮಾಡಂಗಿಲ್ಲ ರೀ ಈಕಿ. ಇದು ಕೇಕ್ ತೊಗೊಂಬರ್ನ ಅಂತಂದು ಅದ್ರೊಳಗಂದ್ರೆ ಈಕಿ ಮತ್ತೆ ಚಲೋದ ತೊಗೊಂಬಂದ್ಬಿಡುವ ಅಂತಂದು ಹೇಳಿ ತರ್ಸಿಸಿದ್ರಿ. ಮತ್ತೆ ಆರಿಫ ಚಲೋದ ತೊಗೊಂಬಂದ್ಬಿಡ ಅಂತಂದು.
ತೊಳೆದ್ರಿ.
ತೊಳೆದಿರ್ತೀನಿ, ಬೇಕಾಗುತ್ತನ ಅದು?
ಹ್ಞೂ.
ಹ್ಞೂ ಹ್ಞೂ. ಅದು ಇದು ಹೋಕೈತೇನ ತೊಳೆದ್ರೊಳಗೆ ನೀನದು ಮ್ಯಾಗಿಂದ ಮುದ್ದೆ ಮುದ್ದೆ ಆಗಲ್ಲ?
ಹೋಗಲ್ಲ. ಹ್ಞೂ.
ಹ್ಞೂ, ಅಮ್ಮ ಬಂದ್ರೆ ದರ್ಗಾಕ್ಕೆ ಹೋದ್ರ, ದರ್ಗಾಕ್ಕೆ ಹೋದ್ರ ಅವ್ರದ್ದು ಪಾಪ ಮೈ ಎಲ್ಲ ಕೆಬರ್ತಂತ್ರಿಪ್ಪ ರಾತ್ರಿ ಎಲ್ಲ. ಅಮ್ಮ ಮೈ ಎಲ್ಲ ಕೆಬರ್ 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 ಚಕ್ರನ ಬರಾಕತ್ ಬಿಡ್ತಂತ ರಾತ್ರಿ ಎಲ್ಲರಿ ಅವ್ರಿಗೆ. ಹಿಂಗೆ ಮಕ್ಕೊಂಡ್ರೆ ಚಕ್ಕ ಮನೆ ತಿರ್ಗಾಕೈತಂತ್ರಿ, ಹಿಂಗೆ ಮಕ್ಕೊಂಡ್ರೆ ಮನೆ ತಿರ್ಗಾಕೈತಂತ್ರಿ. ಹಂಗಾತವ ನನಗೆ ಭಾಳ ತ್ರಾಸ ಅನಿಸ್ತಾ ಅಂತೇಳಿ ಅಂದ್ರಿ. ಮೈ ಕೆಬ್ರಾಕೈತಂದ್ರಲ್ರಿ, ಮತ್ತೆ ಸುಡು ಸುಡು ನೀರು ಹಾಕಿ ಕೊಟ್ಟು ಬಂದೀನಿ ರೀ, ಜಳಕ ಮಾಡಮ್ಮ ಅಂತೇಳಿ ಅಂದ್ರಿ. ಚಾ ಬಿಸಿ ಆತ್ವ ಇದು ಬಂದ್ ಮಾಡಿ ಅದು ನೋಡ ಹೇಳಿ, ಅದಕ್ಕೆ ಸ್ವಲ್ಪ ಜಲ್ದಿ ಅನ್ನಕ್ಕೆ ಅದು ಇಟ್ಬಿಡವ ಅಂತಂದು ಹೇಳಿದೆ ನಾನು. ಹಬ್ಬ ಆಗ ಊಟಕ್ಕೆ ಬರ್ತಾರೆ ಈಗ ಅಂತಂದು ಹೇಳಿದ್ರೆ ಕೇಳಿ ನೋಡಿ ಹೋದ್ರು ಅವ್ರೆಲ್ಲೇ. ಅನ್ನಕ್ಕೆ ಇಟ್ಬಿಡು, ಅದು ಸಾರು ಇದು ಮಾಡೋದು ಅಂದ್ರೆ ಅನ್ನಕ್ಕೆ ಇಟ್ಟು ಆಕೈತಿ, ಪಲ್ಯಕ್ಕೆ ನಾ ಹೆಚ್ಚಿಕೊಡ್ತೀನಿ ತಗೋ. ಇಲ್ಲಿ ತೊಗೊಂಡಲ್ಲ ಪಲ್ಯದ ಹೆಚ್ಚಕ್ಕೆ.
ಇಲ್ಲ ಕಡ್ಲಿ ಸೊಪ್ಪಿನ ಪಲ್ಯ ರೆಡಿ ಆತ್ರಿ. ಸ್ವಲ್ಪ ನೀರು ಹಾಕೀನಿ, ಸ್ವಲ್ಪ ಕುದೀಲಿ ಅದು. ತಾಲಿಪಟ್ಟಿ ಮಾಡತ್ತಿ ಮಮ್ಮಿ?
ತಾಲಿಪಟ್ಟು ಮಾಡ್ತೀನಿ ತಡಿ ಒಂದಿಷ್ಟು.
ಸೌತೆಕಾಯಿ.
ಸೌತೆಕಾಯಿ ಒಂದು ಅರ್ಧ ಸೌತೆಕಾಯಿ ಹಾಕ್ತೀನಿ. ಹಾಕಿ ಒಂದು ಸ್ವಲ್ಪ ಹಿಟ್ಟು ನಾದಿ ತಾಲಿಪಟ್ಟು ಭಾಳ ದಿನ ಆಗೈತೆ ಮಾಡಿಲ್ಲ ತಾಲಿಪಟ್ಟು.
ಹೌದು, ನಾನು ಉಣ್ತೀನಿ ಬಾ.
ಹ್ಞೂ ಹಾಂ, ಅನ್ನ ಊಟ ಮಾಡ್ತೀವಿ ತಾಲಿಪಟ್ಟು ಉಣ್ಣಂತರಿ ಚಲೋ.
ಅನ್ನಂತೆ.
ಈಗ ಬೆಳಗ್ಗೆ ಅದ್ರೊಳಗೆ ಅನ್ನ ಉಣ್ಣ ಮಡ್ಡ ಕರ್ನ ಬೆಳಗ್ಗೆ ಎದ್ದ ತಕ್ಷಣ.
ಎಲ್ಲರಿಗಿಂತ ಚಲೋ ದಿನ.
ಎಲ್ಲರಿಗಿನ ಚಲೋ ಇದೆಯಾ?
ಹ್ಞೂ.
ಚಲೋ ಅವ. ಎಲ್ಲರಿಗಿನ ಚಲೋ ಇದ್ದೊಂದು ಚಲೋ ಆತ ಹಂಗಾದ್ರೆ. ಎಲ್ಲರಿಗಿನ ಚಲೋ ಅದ ನೋಡ್ರಿ.
ಮತ್ತು ನೀವು ಮಡ್ಡಕ್ಕೆ ಅಂದೆಲ್ಲ, ಅದಕ್ಕೆ ಎಲ್ಲರಿಗಿಂತ ಚಲೋ ದಿನ.
ಹೆಂಗೆ ಹೇಳ್ತಾಳ್ರಿ, ಚಲೋ ಇದ್ರೆ ಚಲೋ ಅಲ್ಲ. ಈಗ ತಾಲಿಪಟ್ಟು ರೆಡಿ ಆದ್ರಿ, ಕೊಟ್ಟು ಬರ್ಲಮ್ಮ ದಾದಿ ಮಗ. ಇವತ್ತು ಶುಕ್ರವಾರ ಐತಿ, ನಮಾಜಿಂದ ಟೈಮ್ನಾಗಿತ್ತು. ಹಾಗಾಗಿ ಆರಿಫ ನೋಡ್ರಿ ಕುರಾನ್ ಓದಾಕತ್ತಾಳ. ನಾನು ಈ ಕುರಾನ್ ಓದ್ಬೇಕ್ರಿ, ನಂದು ಕನ್ನಡ ಕುರಾನ.
ಇವಾಗ ಟೈಮ ನಾ 3:30 ಆಗಕ್ಕೆ ಬಂದು 4 ಗಂಟೆ ಆಗಕ್ಕೆ ಬಂತ್ರಿ ಆಗಲೇ. ಹೆಚ್ಚಿಲ್ದ ಟೈಮ್ ಹೊಂಟೈತ್ರಿಪ್ಪ. ಮಮ್ಮಿನೂ ಇಲ್ಲಿ ಮಕ್ಕೊಂಡ್ರೆ ಪರಿತ ಹಚ್ಚಿ ಇದಕ್ಕೆ ಹೇಳಿದ್ರು ಓದಕ್ಕೆ ಹೋಗಾಕ. ಹಾಗಾಗಿ ನಾನು ಓದೋದೆಲ್ಲ ಮಾಡ್ಕೊಂಡೆ. ಮಮ್ಮಿ ಮಮ್ಮಿ ಓದಾಕೆ ಹೋಗಿ ಬರ್ತೇನೆ ನೋಡಿ ನಾನು. ಮಕ್ಕೊಂಡು ಬಿಟ್ಟಾರಿ ನಮ್ಮ ಮಮ್ಮಿ.
ಈಗ ನೋಡ್ರಿ ಟೈಮ್ ಆಗಲ್ಗೆ 5 ಗಂಟೆ ಆಗೋತ್ರಿ. ಆರಿಫನ ಓದಕ್ಕೆ ಹೋಗ್ಬಿಟ್ಟಾಡ್ರಿ, ನಾವು ಮಕ್ಕೊಂಬಿಟ್ಟಿದ್ವಿ. ಎದ್ದು ಮತ್ತೆ ಚಹಾ ಮಾಡಿಕೊಟ್ಟಾರಿ ಅಮ್ಮಾಗ. ಅಮ್ಮ ನಾವು ಚಹಾ ಕುಡಿದ್ವಿ. ಈಗ ಅಂಗಡಿ ಹೋಗೋದ್ರಿ. ಎಲ್ಲ ಬಾಟೆದೆಲ್ಲ ತುಂಬಿನಿ. ಅರ್ಶಿಯ ಬಂದಿದ್ರ ಗಾವಕ್ಕಿತ್ತ ಏನ್ರಿಪ್ಪ ಮತ್ತು ಶಾಲಿನ ತರಿ ಮೀನು ಒಬ್ಬರು ನೋಡ್ಕೊಂತ ಕುಂದ್ರಬೇಕು. ನೋಡಣ್ರಿ, ಹೋಗಿ ಕುಂದ್ರಸ್ಯಾರ ಬರ್ತೀನಿ ರೀ ಅಮ್ಮ ಮೊದಲ. ಅಲ್ಲಿ ಮಟ್ಟ ನಮ್ಮ ಮನೆಯವ್ರ ಮೀನು ತೆಗಿಲ್ರಿ. ಅರ್ಶಿಯ ಬರ್ತಾ ಇದ್ಲ ಏನು ಮಾಡಿದ್ಲಮ್ಮ ಈಗ?
ಸಾಮಾನು ನೋಡ್ಕೊಂತ ಕೂತ್ರ.
ಹಾಂ, ನೋಡಣ ಬರ್ರಿ, ನಿಮ್ಗೆ ಹೋಗಿ ಕುಂದರ್ಸಿ ಬರೋ ಮಟ್ಟ ಅಂದ್ರೆ ಬಂತಂದ್ರೆ ಚಲೋ ಆಕೈತಿ, ಹೌದಿಲ್ಲ ರೀ? ಹ್ಞೂ. ಈಗ ಹೋಗಿ ಅಮ್ಮ ಕುಂದರ್ಸಿ ಬಂದೆ ನಾನು. ಗಾಡಿದಿದ್ರು ಓದ್ಬಿಡ್ತಿದ್ವಿ ಪಟ ಪಟ. ಗಾಡಿ ಐತಿ, ಪೆಟ್ರೋಲ್ ಕಳ್ಸಿದ್ರ ನಾಸಿಪ್ಗೆ ಮತ್ತೆ ಹೆಂಗೆ ನಿಂದ್ರನ್ನೇನು ಹೋಗನ್ರಿ. ಅಂಗಡಿಗೆ ಹೋಗಿ ಬಂದಿರಿ ನಾವು. ಹೋಗಿ ಬಂದ ತಕ್ಷಣ ಹೋಗಿ ಬರೋ ಮುಂದೆ ಏನು ತೊಗೊಂಬಂದಿರಪ್ಪ, ಸ್ವಲ್ಪ ರೇಷನ್ ಬೇಕಾಗಿತ್ತು, ಬ್ಯಾಳೆ ಅದೆಲ್ಲ ತೊಗೊಂಬಂದೆ. ಮತ್ತು ಐಸ್ ಕ್ರೀಮ್ ತೊಗೊಂಬಂದಿರಿ ಈಗೆ.
ಅರ್ಶಿಯಾಗ್ರಿ ಮೀನಾ ನೋಡ್ಕೊಂತ ಕುಂದ್ಲಲ್ರಿಪ್ಪ ಬರೋರ್ಗು ಪಾಪ ಅರ್ಬಿನೂ ಬಿಚ್ಚಿಲ್ಲ ಏನಿಲ್ಲ. ಹೋಮ ಇದನ್ನ ಶಾಲಿ ಅರ್ಬಿ ಚೇಂಜ್ ಮಾಡ, ಚೇಂಜ್ ಮಾಡಿ ಬಂದು ಊಟ ಅದು ಏನಾರ ಮಾಡ್ತೀನಿ ಅಂದ್ರೆ ಮಾಡಿ ಬಂಡೆ ತೊಗೊಂಡು ಹೋಗು.
ಹಾಂ,
ಅಪ್ಪನಿಲ್ಲ ಓದಕ್ಕೆ ಹೋಗ್ಯಾಳಾಕೆ, ಆಕೆ 4 ಗಂಟೆಗೆ ಹೋಗ್ಯಾಳ ಅಂತ.
ಯಾವಾಗ ಹೋಗ್ಯಾಳ? ಹೌದಾ?
ಈಗ ದೇವ್ರಿಗೆ ದೀಪ ಹಚ್ಚಕತ್ತೀನಿ ರೀ ನಾನು. ಮತ್ತು ಒಬ್ಬರು ಕಮೆಂಟ್ ಮಾಡಿದ್ರಿಪ್ಪ, ಏನಂತ ಹೇಳಿದ್ರೆ ಸಿದ್ಧಾರೂಢ ಮಠಕ್ಕೂ ನಿಮ್ಮ ಮನೆಗೂ ದೂರ ಆಕೈತೆ ಅಥವಾ ಸಮೀಪ ಆಕೈತೆ ಅಂತೇಳಂದು. ಇಲ್ಲ ರೀ, ಅಷ್ಟೇನು ದೂರ ಆಗಂಗಿಲ್ಲ ರೀ, ರಿಕ್ಷಾ ತೊಗೊಂಡು ಹೋಗ್ಬಿಟ್ರೆ ರಿಕ್ಷಾದವ್ರು ಇಳಿಸ್ತಾರೆ ರೀ, ದೂರ ಏನಾಗಂಗಿಲ್ಲ ರೀ. ಯಾಕಂತಂದ್ರೆ ಹುಬ್ಳಿಗೆ ಹಚ್ಚಿ ಐತಲ್ರಿ ಇದು ಉಣಕಲ್ಲನ, ಹಾಗಾಗಿ ಸಮೀಪನ ಅನ್ನಿಸ್ತೈತ್ರಿಪ್ಪ, ದೂರ ಏನಾಗಂಗಿಲ್ಲ ರೀ. ಬರ್ರಿ ಬರೋರು ಇದ್ರಿ ಅಂತ ಹೇಳಿದ್ರೆ ಖುಷಿ ಆಗುತ್ತೆ ರೀ ನಮಗೂ. ಮತ್ತು ಇನ್ನೊಬ್ಬರು ಕಮೆಂಟ್ ಮಾಡಿದ್ರಲ್ರಿಪ್ಪ. ಈ ದೇವ್ರಿಗೆ ದೀಪ ಹಚ್ಚಿದ್ದಾರೆ, ಇಲ್ಲೇ ಬಾಜು ದರ್ಗಾ ಐತಲ್ರಿ, ದರ್ಗಾಕ್ಕೆ ಹೋಗಿ ಬಂದು ಸ್ವಲ್ಪ ಹೊತ್ತು ಕುರಾನ್ ಅದು ಓದನ್ರಿ ಮತ್ತೊಮ್ಮೆ ಇನ್ನೊಮ್ಮೆ. ಇವತ್ತು 3 ಟೈಮ್ ಸಿಕ್ತು ನನಗೆ. ಇವತ್ತು ಶುಕ್ರವಾರ ಇತ್ತಲ್ರಿ, ಹಾಗಾಗಿ ಮಧ್ಯಾಹ್ನ ನಮಾಜ್ ಮಾಡ್ಕೊಂಡು ಒಮ್ಮೆ ಕುರಾನ್ ಓದಿದ್ದೆ ರೀ. ಈಗ ಒಂದು ಸಲ ಓದನ್ರಿ. ಇಲ್ಲಿ ನಾನು ಅಂಗಡಿ ಬಂದಿದ್ದೆ ರೀ, ಅಮ್ಮ ಚಹಾ ತೊಗೊಂಡು ಚಹಾ ಕುಡಿದ್ರಿ, ಚಹಾ ಕುಡಿದು ಮತ್ತೆ ಹೋಗಿ ಅಂತ ತೊಗೊಂಬಂದ್ರಿ. ಅಮ್ಮ ಮೂಲಂಗಿ ನೋಡಮ್ಮ ಐತಿ ತಗೋದಮ್ಮ, ಸೊಪ್ಪು ತುಂಬೆ ನೋಡಮ್ಮ ಇದ್ರಾಗ
ಎಂತ ಚಲೋ ಐತಲ್ಲ, ಸೊಪ್ಪಿಂದ ಪಲ್ಯ ಮಾಡ್ಬೇಕು, ಗಡ್ಡಿ ಹಾಕ್ಬೇಡ.
ಹಾಕ್ಬಾರ್ದನ್ರಿ. ಹಾಂ, ಮಸ್ತ್ ಇದಮ್ಮ ಮೂಲಂಗಿ. ಅಮ್ಮ ಮೀನಾ ಕೊಡ್ತಾರಂತ್ರಿ, ಮೀನು ಸಾರು ಮೀನು ಫ್ರೈ ಮಾಡನ್ರಿ ಅವತ್ತು. ಇದದನ್ರಿ ಪರಿಕೆ ಅದನ್ ಅದ್ರ ಮೇಲಿನ ಬಾಂಗ್ಡಾ ಬಾಂಗ್ಡಾ ಮೀನು ರೀ ಅವು. ಈಗ ಮೀನು ತೊಗೊಂಡು ತರಕಾರಿ ತೊಗೊಂಡು ಮನೆಗೆ ಬಂದ್ರಿ. ಟೈಮ್ 7 ಗಂಟೆ ಆಯಿತು. ಆರಿಪ ಬಂದಿಲ್ರಿ ಇನ್ನೂ. ಅದಕ್ಕೆ ಅರ್ಶಿಯಾಗ ಒಂದು ಸ್ವಲ್ಪ ಪಲ್ಯ ಅದು ಮಾಡುವ ಅನ್ನ ಕಡೆ ಅನ್ನಕತ್ತೀನಿ. ಅರಿಪ ಅರ್ಶಿಯ ಆರಿಪ ಆರಿಪ ಅನ್ಬಾರ್ದಂತ್ರಿ ಆಕಿ ಹೊಳ ಬಳ ಆರಿಪ ಆರಿಪ ಅಂತ ಯಾಕಂತಿದ್ದಂತ ಆಡ್ರಿಕಿ. ನಾನು ನೋಡಿ ಬರೀ ಆರಿಪ ಬಂದ್ಬಿಡ್ತ್ರಿಪ್ಪ ಮೇಲೆ. ಅರ್ಶಿಯ ಪಲ್ಯ ಮಾಡ್ತೀಮ್ಮ ನೀನು?
ಹ್ಞೂ ಹಾಂ, ಎದಕ್ಕೆ ಮಾಡ್ಬೇಕು?
ಎದ್ರ ಪಲ್ಯ ಮಾಡ್ತಿದ್ದಿ? ಮಡ್ಕೆ ಕಾಳು ತೊಗೊಂಬಂದಿ ನೋಡಿ, ಮಡ್ಕೆ ಕಾಳು ಪಲ್ಯ ಮಾಡು.
ಹ್ಞೂ
ಹಾಂ, ಮಡ್ಕೆ ಕಾಳು ಪಲ್ಯ ಮಾಡಿ ಅನ್ನಕ್ಕೆ ಇಟ್ಬಿಡು. ಆಕಿ ಬಂದು ಮೀನು ಸಾರು ಮೀನು ಫ್ರೈ ಮಾಡ್ತಾ ಅಪ್ಪ, ನಾನು ರೊಟ್ಟಿ ಮಾಡ್ತೀನಿ.
ಹಾಂ ಹಾಂ,
ಹಾಂ, ನಾನು ಇಲ್ಲೇ ಮಾಡ್ತೀನಿ ರೀ ಒಲೆ ಮೇಲೆ ರೊಟ್ಟಿ. ಬಂದ್ಲರಿಪ್ಪ ಆರಿಪ, ನಾನು ರೊಟ್ಟಿ ರೆಡಿ ಹಾಕತ್ತವ್ರಿ ಇಲ್ಲಿ.
ಚಾರ್ಜಿಂಗ್
ಲೇಟ್ ಆತಲ್ಲ?
ಸ್ವಲ್ಪ ಲೇಟ್ ಆಗುವ 7:30 ಆತು.
ಹ್ಞೂ, ಇರ್ಲಿ ಬಿಡಿರಿ. ಹ್ಞೂ, ಚಲೋ ಆತು.
ಸಣ್ಣಪ್ಪ ಇದು ಬಂದ ತಗೊಳ್ಳಿ ಮಿಠಾಖಾನ
ಸಣ್ಣ ಅಪ್ಪಾಗ ಮಿಠಾಕನ ಐತೆ,
ಮಿಠಾಖಾನ ಹಾಕಿರ್ತಾಳಲ್ಲಕಿ
ಮಿಠಾಕನ ಅಂತಿರ್ತಾನ. ಚಲೋ ಆತು ಬಿಡು.
ತುಕ ಗಾಟಿತ್ತಿದ್ನ.
ಸುಲ್ತಾನ್ ಬಂದೆ ಅಂದ್ರೆ ಕೊಟ್ಟು ಕಸ ಅಂತ ಅದೇನು. ಅರ್ಶಿಯ ದಾರಿ ನೋಡ್ಕೊಂತ ಕುಂತಿದ್ಲು ಅವ್ರ ಅಕ್ಕಂದು ಮೀನ ಮಾಡಬೇಕು ಮೀನು. ಇವು ಇದು ಬೆಕ್ಕು ಹಾಕೊಂಡು ಹೋಗಿತ್ತು ಮಮ್ಮಿನ ಈ ಕಡೆ ತೊಂಬೋಗು, ಒಂದು ಡಬ್ರಿ ಒಳಗೆ ಇಟ್ಕೊಂಡು ತೊಂಬಮ್ಮ. ಮಂಜ್ಲಿಸ್ ಹೋಗ್ತದಿಲ್ಲ ಇವತ್ತು ಕುರಾನ ಮಂಜ್ಲಿಸ್?
ಹ್ಞೂ ಹ್ಞೂ ಮಲ್ಲಿ ಸ್ವಲ್ಪ ಹೊರ.
ಹೌದನ? ಹ್ಞೂ ಹ್ಞೂ, ಒಂದು ತಾಟ್ರ ತೊಗೋಬೇಕಮ್ಮ,
ಎಲ್ಲ ಪಾಕೆಟ್ ಐತಿ.
ಹಾಳೆದಾವ ನಾವು. ಹ್ಞೂ,
ಇಲ್ಲೇ ಅದಾವ ಹಾಳೆಲ್ಲ.
ಹ್ಞೂ, ಒಂದು 10 ಹಾಡು ತರ್ಬೇಕಾಯ್ತು ಅರ್ಶಿ, ಅವ್ನ ಹಾಕಿಡ್ತದ್ಲಪ್ಪ.
ತಂದೇನಿ.
ತೊಗೊಂಬಂದೇನ? ಹ್ಞೂ, ತೊಗೊಂಬಂದೋಳ ಮಾಕಿ. ಅದ್ರ ತೆಗೆದು ಬಿಡ, ಬಿಡ ಕುಡಿಸ್ಬೇಡ, ಸಕ್ರೆ ಸಕ್ರೆ ಆಕೈತಿ. ಹ್ಞೂ, ಸೈಡ್ ಹಂಗೆ ಇಡ.
ಬಾಳೆಹಣ್ಣ ಭಾಳ ಅದಾವ.
ಹೌದನಾ?
ನಾಲ್ಕು.
ಹ್ಞೂ, ಖಾರ ಚುಮರಿನದ.
ಚುಮ್ಮರಿ ಅದು ಸ್ವೀಟ್ ಇರ್ಬೇಕು.
ಹ್ಞೂ.
ಇದು ಲಡ್ಡು.
ಹ್ಞೂ. ಹ್ಞೂ, ದೇವ್ರದ್ದು ಇಷ್ಟೆಲ್ಲ ಇಟ್ಟು ಇದನ್ನು ಮಾಡ್ತಿರ್ತಾರೆ, ಫಾತ್ಯಂಗೆ ಕೊಡಿಸ್ತಿರ್ತಾರೆ ನೋಡ್ರಿ. ಉಡಿ ತುಂಬ್ತಾರೆ ಮತ್ತು ಮಗಿಲಿಸೆಲ್ಲ ಓದೋದು ಮುಗಿದ ಮೇಲೆ.
ಹಿಟ್ಟೆಲ್ಲ ಹಚ್ಕೊಂಡಿಲ್ಲ ಮಮ್ಮಿ ಮುಖಕ್ಕೆ.
ಹತ್ತೈತೇನ? ಹ್ಞೂ, ನಾನು ಒಂದು ಬಿಡ ತಿಂತೀನಿ ತಡಿ.
ತಿನ್ ಬೇಡ್ಕೊಂತ ಚಲೋದಾಗ್ಲಿ ಅಂತಂದು.
ಹ್ಞೂ, ಒಳ್ಳೇದಾಗಲಿ ಅಂತಂದು.
ಮೊದಲು ನನ್ನ ಕಾಲು ನೋವು ಕಡಿಮೆ ಆಗಲಿ ಅಂತಂದು.
ಹ್ಞೂ.
ತಿಂದ್ಯಾ? ರೊಟ್ಟಿ ಮಾಡೋದಾತ ಮಮ್ಮಿ?
ಐತಮ್ಮ, ಇನ್ನೊಂದು ಎರಡು ಇವ.
ಹೌದಾ?
ಹ್ಞೂ, ಇನ್ನು ಎಡಕ್ಕ.
ನಾ ಮೀನ ತೊಗೊಂಬರ್ಲಿ ಹಂಗಾರ?
ಹ್ಞೂ, ತೊಗೊಂಬ. ಇಲ್ಲಿ ಮೀನು ಫ್ರೈ ಹಾಕತ್ತ, ಆ ಕಡೆ ಮೀನು ಸಾರು ಹಾಕತ್ತು. ಅರ್ಶಿ ಅಷ್ಟು ಬಾಂಡೆ ಇಡಾಕತ್ತಾಳ್ರಿ. ಅಮ್ಮ ಏನು ಮಾಡತ್ತಿದ್ರೆ?
ಬಂದಲ್ಲ ಗುಡಿ ಕಡೆ.
ಬಂದಾರ? ಅಂಗಡಿ ಕಡೆ ಬಂದಾರ?
ದರ್ಗಾಕ್ಕೆ.
ಹೌದನ? ಹಾಂ ಹಾಂ, ಸಣ್ಣ ಅಪ್ಪನ ಬಂದಾಳ. ಇದು ಐತಿ ಸ್ವೀಟ್, ಮಿಠ ಖಾನ ಅಂತಾರಲ್ಲ ಅದು, ಹರಿಪ ತೊಗೊಂಬಂದಾಳ.
ಅದು ಅರಿಪ.
ತೊಗೊಂಡು ಹೋಗೊಂಬಂದಪ್ಪ. ಇಲ್ಲಿ ಹಕ್ಕರ್ಕಿ ತೊಗೊಂಬಂದೆ ನಾನು, ಸೋಸಿಡ್ತೀನಿ ಅಂದ್ರೆ ಬೆಳಗ್ಗೆ ಪಲ್ಯ ಮಾಡಕ್ಕೆ ಬರತ್ತೆ ರೀ. ಈಗ ಮೀನು ಸಾರು ಆತು ಮತ್ತು ಮಕ್ಕಿ ಕಾಳು ಪಲ್ಯ ಆತ್ರಿ, ಹಾಗಾಗಿ ಇದು ಬೇಡ ಈಗ. ಹೋದ್ನ ಸುಲ್ತಾನ?
ಹೋದ.
ಹೌದನ? ಈಗ ಅಂಗಡಿಗೆ ಹೋಗಕತ್ತಿದ್ರಿ ನಾವು. ನಮ್ಮ ಸಹನಾರೇನ ಇಲ್ಲಿ ಬಂದಾರಂತ್ರಿ, ಹಂಗಾಗಿ ಹಿಂಗಾದ ಹೋಗಕತ್ತೀವಿ ರೀ. ಅಮ್ಮಗ ಕಾಲು ನೋವಿನ ಮಲಮ್ಮ ಅದು ತೊಗೊಂಬಂದಾರಂತ್ರಿ, ಒಮಿನಿ ಜೆಲ್ ಏನ್ರಿ ಅದು, ಹಂಗಾಗಿ ಇಸ್ಕೊಂಡು ಹಿಂಗೆ ಹಾಂ ಹಿಂಗೆ ಇಸ್ಕೊಂಡು ಹಂಗೆ ಅಂಗಡಿಗೆ ಹೋದ್ರಾತಂತಂದು ಬಂದಿರಿಪ್ಪ ನಾವು.
ಒಮ್ಮಿನ ಜಲ್.
ಏನು ಅಂಗಡಿಯಾಗಿಂತ ಬಂದಾರೋ ಹೆಂಗೆ ಹಿಂಗೆ ಬಂದಾರೋ ಹೆಂಗೆ ಗೊತ್ತಿಲ್ಲ ರೀ ಒಟ್ಟವ್ರು.
ಹಿಂಗೆ ಬಾ ಬರ್ರಿ.
ಹ್ಞೂ, ನೋಡ್ಬೇಕ್ರಿ.
ಎಲ್ಲಂದ್ರಿ?
ಎಲ್ಲ ಕರ್ಕೊಂಡು ಹೋಗ್ಬೇಕಂತ ಬರ್ರಿ ನಿಮ್ಮನ್ನ ಅಷ್ಟ್ರನ್ನ.
ಯಾಕ?
ಏನನ್ರಿಪ್ಪ ನಂಗೆ ಗೊತ್ತಿಲ್ಲ ರೀ.
ತಾಯಿ ಮಗಳು.
ತಾಯಿ ಮಗಳಂತ ಅದು ಒಬ್ಬಕಿಗೆ ಅಲ್ಲ ತೋರಿ ಬಲ.
ತೊಗೊಂಬಂದಿರ ಒಮ್ಮಿನ ಜೆಲ್?
ಹಾ, ತಗೋರಿ. ಹೌದು, ಏ ಬ್ಯಾಡ್ರಿ, ಹೋಗ್ತೀವಿ ರೀ, ಲೇಟ್ ಆಗೈತಿ.
ಬರ್ರಿ ಅಪ್ಪ ಮನೆಗೆ. ಇದನ್ನ ಎಲ್ಲಿ ತೊಗೊಂಬಂದ್ರಿ? ಎಲ್ಲಿ ಕೊಡು?
ಇಲ್ಲೇ ಫಾರಮ್ಸ್ಯಾಗ ಸಿಗಾಕ ನೋಡ್ರಿ ಎಲ್ಲ.
ಇಲ್ಲಿ ತೊಗೊಂಬಂದಿರನ? ಹಾಂ ಹಾಂ, ಚಲೋ ಆತ್ ಬಿಡ್ರಿ.
ಅಲ್ಲಿ ಬರೇವೆಲ್ಲ ಇಲ್ಲೇ ಸಿಗ್ತಾವ ನೋಡ್ರಿ.
ಸಿಗಾಕತ್ವನ್ರಿ, ಚಲೋ ಆತ್ ಬಿಡ್ರಿ. ಅದೊಂದು ಪುಣ್ಯ ಬಂತ್ರಿ ಅವ್ರಿಗೆ.
ಬರ್ಲಾರಿ ನೀವು ಅಂಗಡಿ ಹೊಂಟ್ರನ?
ಸುಲ್ತಾನ. ಅಂಗಡಿ ಹೊಂಟೀರಿ, ಸಾಮಾನು ತಂಬರ್ಬೇಕಂತ.
ಹೌದಾ?
ಹೋಗ್ರಿ ತಗೋರಿ.
ಅದ ಅಮ್ಮಾಯಿ ಕೊಟ್ಟಿದ್ ರೊಕ್ಕ, ಅದಕ್ಕ ಮತ್ತೆ ತಗೊಂಡಿಲ್ಲ ಫೋನ್.
ಚಲೋ ಆತು ಬಿಡ್ರಿ.
ಬರ್ಲಾರಿ.
ಬಾಯ್ ಬಾಯ್. ಮಿಠಾ ಖಾನ ಎಲ್ಲಿಟ್ಟಿ?
ಇಲ್ಲ ಐತಿ.
ಸನಾಗರ್ ಕೊಟ್ಟದ್ರಿ ಆಕಿ. ಬಂದಿವ್ರಿ ನಾವು ಈಗ. ಒಂದು ಸ್ವಲ್ಪ ಹಾಲು ಅದು ಬೇಕಾಯ್ತು, ಹಾಲು ಮೊಸರು ಅವೆಲ್ಲ ತೊಗೊಂಡು ಈಗ ಅಂಗಡಿ ಕಡೆ ಬಂದಿರುವ. ಯಾಕತ್ತಾರ ಈಗ ಸಾಮಾನು ರೀ. ಆಸಿಫ್ ತೊಗೊಂಡು ಹೋದರಿ. ಗಾಡಿ ತೊಗೊಂಬರ್ರಿ ಬರಮಂದ್ರೆ ಅಮ್ಮ ಕರ್ಕೊಂಡು ಹೋಗಂತ್ರಿ. ತೋರಿಸಲ್ರಿ ಅದನ್ನ. ಹುಡುಗರು ಏನಾಕತ್ತಾವ್ರಿ, ಅಮ್ಮ ನಾಳೆ ಬಂದ್ ಸರ ಮಾಡಮ್ಮ, ಚಟ್ನಿ ಪಲ್ಯ ಅದೆಲ್ಲ ಮಾಡಿ ಅನ್ನಕತ್ತಾರೆ. ಹಾಗಾಗಿ ಬಾಳೆಹಣ್ಣು, ಸಕ್ಕರೆ, ಉಪ್ಪು, ಸ್ವಲ್ಪ ಸೋಡಾ ಪುಡಿ ರೀ, ಆಮೇಲೆ ಕಡೆ ಮೊಸರು ಹಾಕಿ ಇದನ್ನ ಇದು ಮಾಡೋಕು. ಬಾಳೆಹಣ್ಣು ಸ್ವಲ್ಪ ಮೊದಲು ಇದು ಮಾಡ್ತೀನಿ ತರ್ರಿ. ಈ ಥರ ಹೊಡ್ಕೊಂಬಿಡ್ತೀನಿ ಎಲ್ಲ ಬಾಳೆಹಣ್ಣು ಸಣ್ಣ ಈ ಥರ ಮಾಡಿಕೊಂಡು ಈ ಮೊಸರು ಹಾಕಿ ಗೋಧಿ ಹಿಟ್ಟು ಹಾಕೊಂಡು ಕಲಸಿಟ್ಬಿಡ್ತೀನಿ ರೀ. ಇನ್ನೊಂದು ಎರಡು ಬಾಳೆಹಣ್ಣು ಬೇಕಾಗಿದ್ದು ರೀ, ನಾನು ಸ್ವಲ್ಪ ಮಾಡಿಬಿಡ್ತೀನಿ ರೀ. ಎರಡು ಐದು ಬಾಳೆಹಣ್ಣು ಎರಡು ಹಾಕೀನಿ ರೀ. ಇಲ್ಲಿ ನೋಡಿರಿ ಮೊಸರು ಮತ್ತು ಮೊಸರು ಹಾಕಿ ಮಿಕ್ಸ್ ಮಾಡಿ ಚಲೋ ಹೊತ್ನ್ಯಾಗ ಎಲ್ಲ ಕಲಸಿಟ್ಟೀನಿ ರೀ. ಈಗಿನ ಗೋಧಿ ಹಿಟ್ಟು ಹಾಕಿ ನಾದಿ ಇಟ್ಬಿಡ್ತೀನಿ. ನಮ್ಮ ಮನೆಯವ್ರ ಮೊಸರು ನೋಡ್ರಿ ಒಂದು ತಿಕ್ಕಿ ಹಾಕಿಬಿಟ್ರು, ಸ್ವಲ್ಪ ಹಾಕ್ರಿ ಅನ್ನೋದ್ರೊಳಗೆ ಅಂದ್ರೆ ಕೊಡ್ರಿ. ಸಾಣಿ ಬೇಕಾದ್ರೆ ಸಾಣಿಸಿ ಹಾಕ್ತೀನಿ ರೀ ಹಿಟ್ಟು.
ಈಗ ಎದಕ್ಕೆ ಹಿಟ್ಟು ನಾದತಿ ಮಮ್ಮಿ? ಚಪಾತಿ ಮಾಡಕ?
ಬನ್ಸ್ ಅಮ್ಮ ಬನ್ಸ್, ಅರ್ಶಿ ಹೇಳಿಲ್ಲ.
ಏನಾಯ್ತು ಅದು?
ಅಮ್ಮ ಬನ್ ಸರ ಮಾಡಮ್ಮ ಬೆಳಗ್ಗೆ ಅಂತಂದು. ಆಕಿ ಯಾವಾಗ ತಿನ್ಬೇಕು? ಆಕಿ ಹಿಟ್ಟು ಇಡ್ಬೇಕು ನೋಡಿ ನಾ. ಶನಿವಾರ ನಾಳೆ ಲೋಕಕ್ಕ ಶಾಲಿಗೆ ನೆನಪು ಮಾಡಿದ್ಲ ನಂಗೆ ಚಲೋ ಆತು. ಮೊಸರು ತೊಗೊಂಬ ಬಾಳೆಹಣ್ಣು ಇದ್ವಾ ಮನ್ಯಾಗ, ನೀ ತೊಗೊಂಬೈದಲ್ಲ ಬಾಳೆಹಣ್ಣು, ಅವು ಇದ್ವಾ, ಎಲ್ಲ ಕಡೆ ಹಾಕಿ ಹಿಟ್ಟು ನಾದಿಟ್ಟು
ಒಂದು ಇಡಬೇಕಿತ್ತಿಲ್ಲ ನಂಗೆ ತಿನ್ನಾಕ. ಎಲ್ಲ ಹಾಕಿದ್ಯಾ?
ಎಲ್ಲ ಹಾಕಿದೆ ನೋಡಿ. ತೊಗೊಂಬೋರು ಹೋಗಿ ನಿಮ್ಮಪ್ಪ ಹೋಗಿ.
ಇವಾಗ
ದಾದಿ ಬಂದಾರಂತೆ.
ಇವಾಗ ಹಿಟ್ಟು ನಾದಿಟ್ಟೆ ಮಮ್ಮಿ.
ಹ್ಞೂ
ಇವಾಗ ಊಟಕ್ಕೆ ಹಾಕೊಡು.
ಹ್ಞೂ ಮೀನು ಸಾರು,
ಹ್ಞೂ
ಮೀನು ಫ್ರೈ
ಹಂಗೆ ಫ್ರೈ ಮಾಡಾಕ ಉದ್ದುದ್ದಿರ್ಬೇಕು ಅದು ಬಾಂಗ್ಲಾ.
ನಿಮಗೆ ಹೌದನಾ?
ಹಿಂಗಾದ್ರೆ ಎಲ್ಲ ಕಿತ್ಕೊಂಡ್ಬಂದ್ಬಿಡ್ತೈತಿ ಮ್ಯಾಗಿಂದೆಲ್ಲ.
ಅಯ್ಯಯ್ಯ ಚಲೋ ಆತ್ ಬಿಡು. ಈಗ ಊಟ ಮಾಡೋ ಟೈಮ್ ರೀ. ಊಟ ಮಾಡಕತ್ತಾರ ಈಗ ಅವರು. ನಂದಿಲ್ಲಿ ಮೊಸರು, ಹಾಲು, ಅನ್ನ ಮತ್ತು ಅರಿಪ ಇದನ್ನ ಹಾಕಿದ್ಲನ್ರಿ ದಾಳಂಬ್ರಿ ಹಣ್ಣು ಅದ್ರೊಳಗೆ, ಅದ್ರಾಗ ಒಂದೊಂದು ಇದ್ದು ಆರಿಸಿ.
ಈಗ ತಲೆ ಬಚಾತಲ್ಲ ಮಮ್ಮಿ.
ಆಕಿ ಮತ್ತು ಬೆಳಿಗ್ಗೆ ಜಲ್ದಿ ಹೇಳ್ತಾವ, ಮತ್ತು 4 ಗಂಟೆ ಕೆಲ್ಸ ನಿಂತ್ಕೊಂಡ್ಬಿಡ್ತಾವ. ಅದಕ್ಕೆ ಅಮ್ಮ ಈಗ ನಂಗೆ ತಲೆ ಬಾಸ್ ಅಂತಂದು ಹೇಳ್ತಾ ಹೇಳ್ತೆ.
ಅರ್ಶಿಯ ಏನು ಹಚ್ಕೋತಾಳೆ ಅಂತ ಈಗ?
ಏನು ಹಚ್ಕೊಂತಿ ಅರ್ಶಿ ನೀನು? ಹ್ಞೂ ನಾನು ಅಲ್ಲಿ ಮಚ್ಚದಕ್ಕಿ ಕೊಬ್ಬರಿ ಎಣ್ಣೆ ಹಚ್ತೀನಿ.
ಅದ ಕೊಬ್ಬರಿ ಎಣ್ಣೆ, ಒಂದು ಕ್ಲಿನಿಕ್ ಪ್ಲಸ್ ಶಾಂಪೂ, ಸ್ನಾನ ಮಾಡ್ಬೇಕಾರ.
ಹ್ಞೂ ಹಚ್ಕೋಬೇಡ ಅಂತ ಹೇಳಕತ್ತೀನಿ ಆಕಿಗೆ ಅದನ್ನ.
ಶಾಂಪೂ ಹಚ್ಕೋಬಾರ್ದಮ್ಮ, ಕೂದಲು ಉದುರ್ತಾವು.
ಹೌದಾ, ಶಾಂಪು ಹಚ್ಕೋಬಾರ್ದು.
ಸೋಪ್ಕಾರ ಹಚ್ಕೊಂಡು ತಕೋಬೇಕು.
ನಿನ್ ಫಸ್ಟ್ ಉದ್ದು ಇದ್ವಲ್ಲ ಮಮ್ಮಿ ಕೂದ್ಲ?
ಎಲ್ಲ ಹೋದ. ಟೈಫಾಯ್ಡ್ ಜ್ವರ, ಟೈಫಾಯ್ಡ್ ಜ್ವರ ಆಗೋದಮ್ಮ ಮೊದ್ಲ.
ಭಾಳ ಉದ್ದು ಅದು. ಅರ್ಶಿನ ಇದ್ವಲ್ಲ, ಅಷ್ಟಿದ್ವು.
ಹ್ಞೂ, ಹಿಂಗೈತೆ ನೋಡಮ್ಮ ನಾನು ಕೂದಲು ಫಸ್ಟಿಗೆ.
ಇಷ್ಟಿದ್ವಾ? ಸೇಮ್.
ಹ್ಞೂ, ನಾವು ಏಳೆತ್ತ ಹಿಂಗೆಲ್ಲ ಇದ್ದಾಗನ ನಮ್ಮ ಹೊಳಿ ನೀರಿಗೆ ಮಸ್ತ್ ಬಂದಿದ್ದು ನೀರು.
ಹಾಂ ಹಾಂ,
ಬನ್ನಿ ಕೊಪ್ಪಕ್ಕೆ ಹೋದ ಚಲೋ ಬಂದಮ್ಮ ನನಗೆ.
ನಿನ್ನಂಗೆ ಅರ್ಶಿಯ ಗತಿ ಅದಾವ.
ಹ್ಞೂ
ನಾನು ಗುಂಗುರು ಕೂದ್ಲಾಕ ಸ್ವಲ್ಪ ಬೆಳೆಲ್ಲ.
ಹ್ಞೂ ಹ್ಞೂ ಬೀಳಲ್ಲ ನಿನ್ನ ಕೂದಲ, ಅಲ್ಲೇ ದುಂಡು ದುಂಡಾಗ ಹಾಕೋ ನಿನ್ನ ಕೂದಲ.
ಹ್ಞೂ, ಬೆಳೆದ್ರೂ ಅಲ್ಲೇ ದುಂಡು ದುಂಡಗೆ ಹಾಕೋ ಹೊರತು ಉದ್ದು ಬರಲ್ಲ ಅವು.
ಅದು ಬರಲ್ಲ.
ಒಮ್ಮೆ ನಾನು ಸ್ಟೇಟ್ ಮಾಡಿಸ್ಕೊಂತೀನಿ ತಡಿ.
ಸ್ಟ್ರೈಟ್ ಮಾಡ್ಸಂತೆ ಬೇಡ, ಸುಡ್ತಾವು ಕೂದ್ಲು, ಹಂಗೆ ಮಾಡ್ಕೆಬಾರ್ದ, ಸುಮ್ ಕುಂದಿರ್ಬೇಕ.
ಸುಡ್ತಾ? ನಾ ಹಂಗ ಅಂದೆ, ನಾ ಹಂಗ ಅಂದೆ, ಏನು ಮಾಡಿಸ್ಕೊಂಬಿಟ್ಟೇನು?
ಆಯ್ತು, ಅದು ಆಸಿಫ್ ನೋಡ ಮಾಡಿಸ್ಕೊಂಡಿಲ್ಲ ಅದು.
ಹ್ಞೂ,
ಹೋಗಿ ಅಸಹ್ಯ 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 ಮಾಡುತ್ತ ಅದಂಕರ್ ಕೇಳೋದಿಲ್ಲ, ಹೇಳೋದಿಲ್ಲ ಅದು.
ಅದಂತೆ.
ಹಾಂ, ಹೇಳಿದ್ದೇನು ಕೇಳಂಗಿಲ್ಲ ಅವನ, ಏನು ಮಾಡ್ಬೇಕು?
ಮಮ್ಮಿ, ನಮ್ಮ ಪಾಡಿಗೆ ನಾವು ಇರ್ತೇವೆ ಅಂತಂದ್ರೆ ಜನ ಸುಮ್ಮನೆ ಬಿಡಲ್ಲ ನೋಡು.
ಹ್ಞೂ, ಯಾಕಮ್ಮ ಏನಾತೀಗ?
ಹ್ಞೂ, ಕಮೆಂಟ್ ಮಾಡಿದಾರ.
ಹ್ಞೂ ಹ್ಞೂ
ಸಲ ಅನ್ಕೊಂಡಿರ್ತೆ ಕಮೆಂಟ್ ಬಗ್ಗೆ ಮಾತಾಡ್ಬಾರ್ದಪ್ಪ ಅಂಥೇಳಿ, ಹಂಗೆ ಕಳ್ಸೇ ಬಿಟ್ಟಿರ್ತಾರೆ.
ಹ್ಞೂ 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 ಏನಂತ ಹೆಂಗೆ ಶರ್ಮ
ನನಗೂ ಮತ್ತು ಅರ್ಶಿಯಾಗ ಭೇದ ಮಾಡ್ತೇನೆ ಅಂತ.
ಭೇದ ಭಾವ ಮಾಡ್ತೀನಂತ ನಾನು?
ಹ್ಞೂ ಹ್ಞೂ,
ಅಯ್ಯ, ಅದು ಹೆಂಗೆ ಭೇದ ಭಾವ ಮಾಡೋಕ್ಕಾಕೈತ್ರಿ? ಈಗ ಕಣ್ಣು ನಮ್ಮವ್ವ ಎರಡು ಇದ್ದಾಗ ಒಂದು ಕಣ್ಣಿಗೆ ಇದನ್ನ ಒಂದು ಕಣ್ಣು ಹಂಗೆ ಮಾಡೋಕ್ಕಾಗತ್ತೇನ್ರಿ?
ಸುಣ್ಣ ಕೆನಿಗೆ ಬೆಣ್ಣೆ
ಆಗಂಗಿಲ್ಲ ರೀಪ, ಹಂಗೆಲ್ಲ ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನನಗೆ ಎರಡೂ ಮಕ್ಳನ್ನ ಹಂಗಾರೀಪ, ಎರಡೂ ಮಕ್ಳು ಇಷ್ಟ ನನಗೆ, ಎರಡೂ ಮಕ್ಳು ಕಣ್ಣು ಇದ್ದಂಗೆ ರೀ ನನಗೆ ರೀ. ನನಗೆ ಇವು ಹೆಣ್ಣು ಮಕ್ಳ ಬಗ್ಗೆ ಮತ್ತೆ ಹೇಳಾಕತ್ತಾರ ನಾನು ಇನ್ನು ಮತ್ತೆ ಆಸಿಫ್ ನಾನು ನಡಕ್ ತೊಗೊಂಡಿಲ್ರಿ. ಯಾಕಂತ ಹೇಳಿದ್ರೆ ಮಕ್ಳ ಬಗ್ಗೆ ಒಟ್ಟ ಇದು ಮಾಡಕ್ಕೆ ಬೇಯ್ಬೋದು, ಏನ್ರ ಮಾಡಿ ತಪ್ಪು ಮಾಡಿದ್ರೆ ಇದು ಮಾಡಿದ್ರೆ, ಯಾಕಂದ್ರೆ ಅದು ತಾಯಿಗಳ ಹಕ್ಕಿರ್ತೈತ್ರಿ. ಆಮೇಲೆ ಕಡೆ ಏನಾದ್ರೂ ಸಿಟ್ಟು ಬಂದಾಗ ಮತ್ತೆ ದಂಡಿಸ್ಲೇಬೇಕ್ರಿ ಅದಕ್ಕೆ, ಇಲ್ಲ ತಂದ್ರೆ ಅವ್ರು ಕಲಿಯಂಗಿಲ್ರಿ ಬುದ್ಧಿ ರೀ. ಒಂದು ಆರಿಫನರ ಆಗಲಿ, ಆಸಿಫ್ನರ ಆಗಲಿ, ಅರ್ಷಿಯನರ ಆಗಲಿ, ಅದು ನಾವು ದಂಡಿಸ್ಲೇಬೇಕ್ರಿ. ಅಂದ್ರೆ ಅದು ಒಂದು ತಾಯಿ ಕರ್ತವ್ಯ ಅಂತ ಅನ್ಕೊಂತೀನಿ, ಒಂದು ಜವಾಬ್ದಾರಿ ಅದು ಮಕ್ಕಳನ್ನ ತಿದ್ದು ಅಂತ ಒಂದು ಜವಾಬ್ದಾರಿ ಇರ್ತೈತ್ರಿ. ಮತ್ತು ಇದೆಲ್ಲ ಪ್ರೀತಿ ಮಾಡೋದ್ರೊಳಗೆ ಐತಲ್ರಿ, ಮೂರು ಮಕ್ಳನ್ನ ಒಂದರಿಪ ನನಗೆ. ಹಂಗೆಲ್ಲ ಇದು ಮಾಡ್ಕೊಳಕ್ ಹೋಗ್ಬೇಡ್ರಿ, ಬೇಜಾರು ಮಾಡಕ್ಕೆ ನಮಗೆ ಬೇಜಾರು ಮಾಡ್ತೀರಿ ನೀವು, ಹಂಗೆ ಹಾಕಿ ಬೇಜಾರು ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ನನ್ನ ಮಕ್ಳಿಗೂ ಬೇಜಾರಾಗತ್ತೆ ರೀ ಅದ್ರ ಸಲುವಾಗಿ. ಹಾಗಾಗಿ ನನಗೆಲ್ಲ ಒಂದರಿಪ, ನೀವು ಏನಾರ ತಿಳ್ಕೊರಿ, ಹೆಂಗಾರ ತಿಳ್ಕೊರಿ, ಏನ್ರ.
ಎದ್ರ ಒಳಗೆ ಭೇದ ಭಾವ ಮಾಡಿ ನಮಗಾರ ಗೊತ್ತಾಗಿಲ್ಲ, ಮಂದಿಗೆ ಗೊತ್ತಾಗಿತ್ತು.
ಎದ್ರೊಳಗೆ ಭೇದ ಭಾವ ಮಾಡೈತೆ ನಮ್ಮ ಹೆಂಗೆ ಹೇಳಿ ಹೇಳು.
ಹ್ಞೂ
ಹಾಂ ಹೇಳ. ಅದ್ರಾಗ ನೀವ ಇದು ಮಾಡ್ತೀರಿ, ನಿಮ್ಗೇನು ಬೇಕು ನೀವ ಸೆಲೆಕ್ಟ್ ಮಾಡಕತ್ತೀರಿ. ಈಗ ನಿಮ್ಗೇನು ಬೇಕು ನೀವ ತೊಗೊಳಕತ್ತೀರಿ.
ಹ್ಞೂ
ನಾನಾರ ನೀವು ಅದನ್ನ ತಗೋರ್ವ ಇದನ್ನ ತಗೋರ್ವ ಅಂತ ನಾನು ಯಾರಿಗೂ ಏನು ಹೇಳಕತ್ತೇ ಇಲ್ಲ ಈಗ, ಹೌದಿಲ್ಲ?
ಹ್ಞೂ,
ಇಬ್ರು ಏನು ಮಾಡ್ಕೊಂತೀರಿ, ಇಬ್ರು ಇದನ್ನ ಮಾಡ್ರಿ ಅಂತ ಹೇಳ್ತೀನಿ.
ಇಲ್ಲದಂದ್ರೆ ಫಸ್ಟ್ ಹಂಗೆ ಇದ್ದಿದ್ದಿಲ್ರಿ.
ಹ್ಞೂ
ಇವ್ರಷ್ಟು ಹಾಕಿದ್ರು ಹುಬ್ಳಿಗೆ, ಏನೋ ತೊಗೊಂಬಂದು ಕೊಡ್ತಿದ್ರು.
ಹ್ಞೂ ಮಾಡ್ತಿದ್ದೀರಿ.
ಇವಾಗಿಲ್ಲ, ನಾವು ಹುಬ್ಳಿಗೆ ಹೊಂಟೀವಿ, ನಾವು ತೊಗೊಳತ್ತೀವಿ.
ಹ್ಞೂ, ಹಂಗಿಲ್ಲ, ತಮ್ಗೇನು ಬೇಕು ತಾವು ತಗೊಲ್ಲಿ ಅಂತ. ಅಂದ್ರೆ ಅವಾಗೆಲ್ಲ ಸಣ್ಣ ಸಣ್ಣರಿದ್ರೆ ನಾವು ತೊಗೊಂಬಂದು ಉಡೋಂಗಿದ್ರು ತೊಡೋಂಗಿದ್ರೆ ಈಗೂನು ಇದನ್ನ ಮಾಡ್ತಾರ, ಮಾಡಂಗಿಲ್ಲ ಅಂತ ಇಲ್ಲ. ಅವ್ರಿಗೂ ಒಂದು ಹುಬ್ಳಿ ಬರ್ಬೇಕು ಅನ್ನೋದು ಒಂದು ಆಸೆ ಇರುತ್ತಲ್ರಿ.
ನಮ್ಮ ಹುಬ್ಳಿಗೆ ಹೋಗ್ಲಾರ ಮತ್ತೆ ಎಲ್ಲಿ ಹೋಗ್ಬೇಕು? ಎಲ್ಲ ಸಿಗ್ತೈತೆ ನಮ್ಮ ಹುಬ್ಳ್ಯಾಗ.
ನಿಮ್ಮ ಹುಬ್ಳಿಗೆ ಹೋಗ್ಲಾರ್ದ್ರಂಗೆ ಹೆಂಗೆ ಇದಾಕೈತಿ, ಹೋಗಿ ಎಲ್ಲ ತಗೊಂಡು ಬರ್ತಾರೆ ಈಗ. ಹಾಗಾಗಿ ಏನು ಭೇದ ಭಾವ ನನಗಂತೂ ಇಲ್ಲ ರೀಪ, ಎಳ್ಳಷ್ಟು ಇಲ್ಲ ರೀ. ನಾನು ಮಾಡೋದೂ ಇಲ್ಲ ರೀ.
ಈಗ ನೆಕ್ಸ್ಟ್ ಯಾವ ಹಬ್ಬ ಬಂತು ಮಮ್ಮಿ?
ಇವಾಗ ನೆಕ್ಸ್ಟ್ ಯಾವ ಹಬ್ಬ ಐತಿವ?
ರಂಜಾನ್ ಬಂತೇನೆ ಮತ್ತೆ.
ಈಗ ನಮ್ದಂತೂ ರಂಜಾನ ಬರೋದು ಈಗ.
ಅಯ್ಯೋ ಅಯ್ಯೋ, ಎಷ್ಟು ಜಲ್ದಿ ಹೊಂಟೈತವ ಟೈಮ್.
ನಮ್ದಂತೂ ಈಗ ಉಣ್ಣಾಕ ತಿನ್ನಾಕ ಉಡಾಕ ತೊಡಕಿದ್ದು ಒಂದು ಟೈಮ್ ಹೋಗೋದು ತಡ ಇಲ್ಲಮ್ಮ ಈಗ. ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗ ಬರ್ತಾವ ಈಗ.
ಅದಂತೀನಿ, ಏನು ರೈಲ್ ಗಾಡಿ ಹೊಂಟಂಗೆ ಹೊಂಟೈತಿ ಟೈಮ್.
ಹಂಗ ಈಗ.
ಈಗ ರಂಜಾನ್ ಹೋಗಿ 5 ತಿಂಗಳು ಆಗಿತ್ತು ನನಗೆ.
5 ತಿಂಗಳಾಗೈತನ?
ಹಂಗೆ ಅನ್ಸತೈತಿ, ಮತ್ತೆ ಬರತೈತಿ.
ಮಾರ್ಚ್ ತಿಂಗಳದಾಗ ಯಾವಾಗಿತ್ತು ಹೋದ ವರ್ಷ? ಮೇ ಒಳಗೆ ಯಾವಾಗಿತ್ತು.
ಈಗ ಮತ್ತೆ ಒಂದೊಂದೊಂದು ಹಬ್ಬ ಸ್ಟಾರ್ಟ್ ಈಗ ಮತ್ತೆ.
ಮತ್ತೆ ಸ್ಟಾರ್ಟ್ ಆದ್ವಿನ. ಹೋಗ ಅದು ರಂಜಾನ್ ಹೋಗೋದ್ರ ಅಂದ್ರೆ ಬಕ್ರೀದ್, ಬಕ್ರೀದ್ ಹೋಗೋದ್ರ ಮತ್ತೆ ಮೊಹರಮ್, ಮತ್ತೆ ಹಂಗೆ ಬರದ ಬರ್ದೇನೆ. ಇನ್ನು ರಂಜಾನ್ ಬರ್ಬೇಕಂದ್ರೆ ಇನ್ನೂ ದೂರ ಐತಿ ತಗೋ.
ಇನ್ನು 4-5 ತಿಂಗಳೈತಿ.
ಇನ್ನೂ 4 ತಿಂಗಳು ಐತಿ ರಂಜಾನ್ ಬರ್ಬೇಕಂತ ಹೇಳಿದ್ರೆ.
ಮತ್ತು ಫ್ರೆಂಡ್ಸ್, ನಮ್ಮದು ಇನ್ಸ್ಟಾಗ್ರಾಮ್ ಐತ್ರಿ, arshiyanadafvlog ಅಂತ ಹೇಳಿ, ಅಲ್ಲೂ ಹೋಗಿರಿ ಪ್ಲೀಸ್, ನಮಗೆ ಫಾಲೋ ಮಾಡಿರಿ, ಹೆಲ್ಪ್ ಆಕೈತಿ. ಆಮೇಲೆ ಫೇಸ್ಬುಕ್ ಐತ್ರಿ, ಅಲ್ಲೂ ಫಾಲೋ ಮಾಡಿರಿ. ಅಲ್ಲೇ 62K ಅದ ರೀ ಫಾಲೋವರ್ಸ್. ಹಾಗಾಗಿ ಫೇಸ್ಬುಕ್ಕು ಐತಿ, ಇನ್ಸ್ಟಾಗ್ರಾಮ್ ಐತಿ, ಯೂಟ್ಯೂಬ್ ಐತಿ, ಎಲ್ಲ ಕಡೆ Subscribe ಮಾಡ್ಕೋರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವೀಡಿಯೋ ನೋಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.